ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯುಗಾದಿ ಹಬ್ಬಕ್ಕೆ ಎರಡು ತಾಸಿನಲ್ಲಿ ಪೂರ್ತಿ ಅಡಿಗೆ ಮಾಡಿ ನೈವೇದ್ಯ ಮಾಡುವುದನ್ನು ತೋರಿಸುತ್ತೇನೆ, ಬನ್ನಿ ನೋಡೋಣ. ಮೊದಲು ಕುಕ್ಕರಲ್ಲಿ ಆಲೂಗಡ್ಡೆ ಮತ್ತು ಬೇಳೆ ಕುದಿಲಿಕ್ಕೆ ಇಡುತ್ತೇನೆ. ಒಂದು ಡಬ್ಬೆಯಲ್ಲಿ ನಾಲ್ಕು ಆಲೂಗಡ್ಡೆ ಕಟ್ ಮಾಡಿ ತೊಳೆದು ಹಾಕಿದ್ದೇನೆ. ಮತ್ತೊಂದು ಡಬ್ಬೆಯಲ್ಲಿ ಇನ್ನೂರು ಗ್ರಾಮು ಬೇಳೆ ತೆಗೆದಿಟ್ಟುಕೊಂಡಿದ್ದೇನೆ. ಈಗ ಎರಡು ಡಬ್ಬೆಯಲ್ಲಿ ನೀರು ಹಾಕಿ ಬೇಳೆಯಲ್ಲಿ ಒಂದು ಟೊಮೆಟೊ ಕಟ್ ಮಾಡಿ ಹಾಕುತ್ತೇನೆ ಮತ್ತು ನಾಲ್ಕು ಹಸಿಮೆಣಸಿನಕಾಯಿ ಎರಡು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಇಲ್ಲಿ ನೋಡಿ, ಬೇಳೆಯಲ್ಲಿ ನಾನು ನೀರು ಜಾಸ್ತಿ ಹಾಕಿದ್ದೇನೆ ಮತ್ತು ಆಲೂಗಡ್ಡೆಯಲ್ಲಿ ಆಲೂಗಡ್ಡೆ ಕೂಡ ಮುಳುಗಿಲ್ಲ, ಅಷ್ಟು ಕಮ್ಮಿ ನೀರು ಹಾಕಿದ್ದೇನೆ. ಯಾಕಂದರೆ ಆಲೂಗಡ್ಡೆಗೆ ಸ್ವಲ್ಪ ನೀರಾದರೂ ಕೂಡ ಚೆನ್ನಾಗಿ ಕುದಿಯುತ್ತೆ, ಅದಕ್ಕಾಗಿ. ಕುಕ್ಕರಲ್ಲಿ ನೀರು ಹಾಕಿ ಎರಡು ಡಬ್ಬೆ ಇಟ್ಟು ಡಬ್ಬೆ ಮೇಲೆ ಒಂದು ಪ್ಲೇಟ್ ಮುಚ್ಚುತ್ತೇನೆ. ಕುಕ್ಕರಿನ ಮುಚ್ಚಳ ಹಾಕಿ ಗ್ಯಾಸ್ ಚಾಲೂ ಮಾಡಿ ಮೂರು ಸೀಟಿ ತಗೊಳ್ಳುತ್ತೇನೆ. ಇದು ಸೀಟಿ ಆಗುವ ತನಕ ಅಂದರೆ ಎಲ್ಲ ತಯಾರಿ ಮಾಡಿಕೊಳ್ಳುತ್ತೇನೆ. ನಮ್ಮ ಹತ್ರ ಸಣ್ಣ ಕುಕ್ಕರ್ ಇದೆ, ಅದಕ್ಕಾಗಿ ಎರಡೇ ಡಬ್ಬೆ ಪಿಟ್ಟಾಗುತ್ತೆ. ನಿಮ್ಮ ಹತ್ರ ಮೂರು ಡಬ್ಬೆ ಇಡುವಂಥ ಕುಕ್ಕರ್ ಇದ್ದರೆ ಅನ್ನ ಕೂಡ ಅದರಲ್ಲೇ ಇಟ್ಟುಬಿಡಿ, ಬೇಗನೆ ಆಗುತ್ತೆ. ಒಂದು ಡಬರಿಯಲ್ಲಿ ಎರಡು ಗ್ಲಾಸ್ ಅಕ್ಕಿ ಹಾಕಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಅದಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಅರ್ಧ ತಾಸು ನೆನೆಸಿಡುತ್ತೇನೆ. ಈ ರೀತಿ ಅಕ್ಕಿ ಅರ್ಧ ತಾಸು ನೆನೆಸಿಡುವುದರಿಂದ ಅನ್ನ ತುಂಬಾ ಸಾಫ್ಟಾಗಿ ಉದುರಾಗಿ ಬರುತ್ತೆ. ಇದನ್ನು ಮುಚ್ಚಳ ಮುಚ್ಚಿ ಅರ್ಧ ತಾಸು ಸೈಡಿಗೆ ಇಟ್ಟು ಪುರಿಗೆ ಹಿಟ್ಟು ನಾದಿಕೊಳ್ಳುತ್ತೇನೆ. ಎರಡು ಬಟ್ಲು ಗೋಧಿ ಹಿಟ್ಟು ಸಣ್ಣಗಿಡಿದು ತಗೊಳ್ಳುತ್ತೇನೆ. ಇದು ಗೋಧಿ ಹಿಟ್ಟು ಸ್ವಲ್ಪ ಜಿಗಿ ಕಮ್ಮಿ ಇತ್ತು, ಅದಕ್ಕಾಗಿ ಒಂದು ಬಟ್ಲು ಮೈದಾ ಹಾಕಿದ್ದೇನೆ. ಈ ರೀತಿ ಜಿಗಿ ಕಮ್ಮಿ ಇದ್ದರೆ ನೀವು ಬೇಕಂದರೆ ಒಂದು ಬಟ್ಲು ರವೆ ಕೂಡ ಹಾಕಿಕೊಳ್ಬೋದು. ಸ್ವಲ್ಪ ಉಪ್ಪು, ಎರಡು ಚಮಚದಷ್ಟು ಎಣ್ಣೆ ಹಾಕಿ ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ನೀರು ಹಾಕಿ ಪುರಿ ಹಿಟ್ಟಿನ ಅದಕ್ಕೆ ನಾದಿಕೊಳ್ಳುತ್ತೇನೆ. ಒಂದೇ ಸಲಕ್ಕೆ ನೀರು ಹಾಕಬೇಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿದ್ದಿಕೊಳ್ಬೇಕಾಗುತ್ತೆ. ಹಿಟ್ಟು ಜಾಸ್ತಿ ಮೆತ್ತಗಾದರೆ ಪುರಿ ಎಣ್ಣೆ ಹಿಡಿಯುತ್ತೆ. ಇಲ್ಲಿ ನೋಡಿ, ನಿಮಗೆ ಕಾಣ್ತಾ ಇದೆಯಲ್ಲ, ಈ ಹದಕ್ಕೆ ನಾದಿಕೊಳ್ಳಿ. ಹಿಟ್ಟು ನಾದಿ ಆಯಿತು. ಒಂದು ಡಬರಿ ಮುಚ್ಚಿ ಇಡುತ್ತೇನೆ. ನೋಡಿ, ಇದೆಲ್ಲ ಮಾಡುವತನ ಅಂದರೆ ಕುಕ್ಕರಿನ ಸೀಟಿ ಕೂಡ ಬಂತು. ಕುಕ್ಕರು ತಣ್ಣಗಾಗಲಿ, ಅಲ್ಲಿ ತನಕ ಎಲ್ಲ ಕಟ್ ಮಾಡಿ ತಗೊಳ್ಳುತ್ತೇನೆ. ಆಲೂಗಡ್ಡೆ ಪಲ್ಯಕ್ಕೆ ಎರಡು ಟೊಮೆಟೊ ಕಟ್ ಮಾಡಿಕೊಳ್ಳುತ್ತೇನೆ. ಆಲೂಗಡ್ಡೆ ಪಲ್ಯಗೆ ಸ್ವಲ್ಪ ಅಲ್ಲ, ಎರಡು ಹಸಿಮೆಣಸಿನ್ಕಾಯಿ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಬಡಿ ಸೊಪ್ಪು ಹಾಕಿ ಕುಟ್ಟಿಕೊಳ್ಳುತ್ತೇನೆ. ಇಲ್ಲಿ ನಾನು ತೋರಿಸ್ತಾ ಇರುವ ಅಡಿಗೆ ನೈವೇದ್ಯಕ್ಕಾಗಿ, ಅದಕ್ಕಾಗಿ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹಾಕಿಲ್ಲ. ಈ ರೀತಿ ಕುಟ್ಟಿ ಹಾಕೋದ್ರಿಂದ ಆಲೂಗಡ್ಡೆ ಪಲ್ಯದಲ್ಲಿ ತುಂಬಾ ಟೇಸ್ಟ್ ಬರುತ್ತೆ. ಈಗ ಇದೆಲ್ಲ ರೆಡಿ ಆಯಿತು. ಶಾವಿಗೆ ಪಾಯಸ ಮಾಡಲಿಕ್ಕೆ ಶಾವಿಗೆ ಹುರಿದುಕೊಳ್ಳುತ್ತೇನೆ. ಗ್ಯಾಸ್ ಚಾಲೂ ಮಾಡಿ ಕರುಬಳಿಗೆ ಇಟ್ಟಿದ್ದೇನೆ. ಅದರಲ್ಲಿ ಎರಡು ಚಮಚ ತುಪ್ಪ ಹಾಕಿ ನೂರು ಗ್ರಾಮಷ್ಟು ಶಾವಿಗೆ ಹಾಕಿ ಕೆಂಪಗಾಗುವ ತನಕ ಹುರಿದುಕೊಳ್ಳುತ್ತೇನೆ. ಮೊದಲು ಫಾಸ್ಟ್ ಗ್ಯಾಸಲ್ಲಿ ಹುರಿದಿದ್ದೇನೆ. ಸ್ವಲ್ಪ ಕೆಂಪಗಾದ ನಂತರ ಮೀಡಿಯಮ್ ಮಾಡಿ ಹುರಿದುಕೊಳ್ಳುತ್ತೇನೆ. ನೋಡಿ, ಕೆಂಪಗಾಯಿತು. ಈಗ ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳುತ್ತೇನೆ.
ಈ ಸೈಡ್ ಗ್ಯಾಸ್ ಮೇಲೆ ಅನ್ನ ಮಾಡೋಕ್ಕಿಡ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಕೈ ಆಡಿಸಿ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಫಾಸ್ಟ್ ಗ್ಯಾಸಲ್ಲಿ ಇಟ್ಟಿದ್ದೇನೆ. ಇದು ಅನ್ನ ಆಗಲಿ. ಈ ಸೈಡ್ ಗ್ಯಾಸ್ ಮೇಲೆ ಪಾಯಸ ಮಾಡುತ್ತೇನೆ. ಒಂದು ಡಬರಿಯಲ್ಲಿ ಅರ್ಧ ಲೀಟರ್ ಹಾಲು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೆ. ಈಗ ಕುದಿ ಬಂತು. ಹುರಿದಿಟ್ಟಿರುವ ಶಾವಿಗೆಯನ್ನು ಹಾಕುತ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡುತ್ತೇನೆ. ಇದೇ ರೀತಿ ಸ್ವಲ್ಪ ಕೈ ಬಿಟ್ಟು ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಿ ನಾನು ಮನೆಯಲ್ಲಿರುವಂಥ ಶಾವಿಗೆ ಹುರಿದು ತೊಗೊಂಡಿದ್ದೇನೆ. ನೀವು ಬೇಕಂದರೆ ರೆಡಿಮೇಡ್ ಕೂಡ ತೊಗೋಬೋದು. ಇಲ್ಲಿ ನೋಡಿ, ನಾನು ಮೀಡಿಯಮ್ ಗ್ಯಾಸಲ್ಲಿ ಕುದಿಸ್ತಾ ಇದ್ದೇನೆ. ಅನ್ನ ಕೂಡ ಕುದೀತು. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸ್ ಮಾಡಿ ಮುಚ್ಚಳ ಮುಚ್ಚಿ ಅರಳಲಿಕ್ಕೆ ಬಿಡುತ್ತೇನೆ. ಶಾವಿಗೆ ಚೆನ್ನಾಗಿ ಕುದ್ದ ನಂತರ ಒಂದು ವಾಟಿ ಸಕ್ಕರೆ ಹಾಕುತ್ತೇನೆ. ಇಲ್ಲಿ ನಾನು ಒಂದು ವಾಟಿ ಹಾಕಿದ್ದೇನೆ. ನೀವು ಸಿಹಿ ಎಷ್ಟು ತಿಂತೀರಿ ನೋಡಿ, ಆ ಪ್ರಕಾರ ಸಕ್ಕರೆ ಹಾಕಿಕೊಳ್ಳಿ. ಸಕ್ಕರೆ ಹಾಕಿದ ನಂತರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಅನ್ನ ಕೂಡ ರೆಡಿ ಆಯಿತು. ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಇಲ್ಲಿ ಪಾಯಸ ಕೂಡ ರೆಡಿ ಆಯಿತು. ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಕೆಳಗಡೆ ಇಡುತ್ತೇನೆ. ನಮ್ಮದು ಕಿಚನ್ ಸಣ್ಣದಿದೆ, ಅದಕ್ಕಾಗಿ ಒಂದ್ಸಲ ಮೇಲೆ ಒಂದ್ಸಲ ಕೆಳಗೆ ಇಡಬೇಕಾಗುತ್ತೆ. ಈಗ ಪಾಯಸ ಕೆಳಗಡೆ ಇಟ್ಟಿದ್ದೇನೆ. ಒಂದು ಸಣ್ಣ ಡಬರಿಯಲ್ಲಿ ಎರಡು ಚಮಚ ತುಪ್ಪ ಹಾಕಿ ಅದು ಕಾದ ನಂತರ ಕಾಜು ಮತ್ತು ಬಾದಾಮ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಪಾಯಸದಲ್ಲಿ ಹಾಕುತ್ತೇನೆ. ಸ್ಲೋ ಗ್ಯಾಸಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಶಾವಿಗೆ ಒಟ್ಟಿಗೆ ಕೂಡ ಹುರಿದು ಹಾಕ್ಕೊಳ್ಬೋದು, ಆದರೆ ಈ ರೀತಿ ಫ್ರೈ ಮಾಡಿ ಹಾಕುವುದರಿಂದ ತುಂಬ ಟೇಸ್ಟ್ ಬರುತ್ತೆ. ಈಗ ಗ್ಯಾಸ್ ಬಂದ್ ಮಾಡಿ ಪಾಯಸದಲ್ಲಿ ಹಾಕುತ್ತೇನೆ. ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಅನ್ನ ಮತ್ತು ಪಾಯಸ ರೆಡಿ ಆಗುವತನ ಅಂದರೆ ಕುಕ್ಕರ್ ಕೂಡ ತಣ್ಣಗಾಯಿತು. ಆಲೂಗಡ್ಡೆ ಮತ್ತು ಬೇಳೆ ತೆಗೆದುಕೊಳ್ಳುತ್ತೇನೆ. ಇಲ್ಲಿ ನೋಡಿ, ಆಲೂಗಡ್ಡೆಯಲ್ಲಿ ನೀರು ಕಮ್ಮಿ ಹಾಕಿದ್ದೆ, ಅಂದರೂ ಕೂಡ ಎಷ್ಟು ಚೆನ್ನಾಗಿ ಕುದ್ದಿದೆ. ಈಗ ಬೇಳೆ ಸಾರಿಗೆ ಒಗ್ಗರಣೆ ಕೊಡುತ್ತೇನೆ. ಗ್ಯಾಸ್ ಚಾಲು ಮಾಡಿ ಡಬರಿ ಇಟ್ಟಿದ್ದೇನೆ. ಅದರಲ್ಲಿ ಎರಡು ಚಮಚ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ. ಚಟಪಟ ಅನ್ನಲಿ. ಚಟಪಟ ಅಂದ ನಂತರ ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, ಅರ್ಧ ಚಮಚ ಅರಿಶಿನ, ಒಂದು ಚಮಚ ಧನಿಯಾ ಪೌಡರ್ ಹಾಕಿ ಬೇಳೆಯಲ್ಲಿರುವಂಥ ನೀರು ಹಾಕುತ್ತೇನೆ. ನೀರು ಹಾಕಿದ ನಂತರ ಟೊಮೆಟೊ ಮೇಲಿಂದು ಸಿಪ್ಪಿ ತೆಗೆದು ಬೇಳೆ ಮುಗುಚಿ ಹಾಕುತ್ತೇನೆ. ಬೇಳೆ ಚೆನ್ನಾಗಿ ಕುದ್ದಿದೆ, ಅದಕ್ಕಾಗಿ ಈ ರೀತಿ ಹ್ಯಾಂಡ್ ಮಿಕ್ಸರಿಂದ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಆಯಿತು. ಈಗ ಅದನ್ನು ಡಬರಿಯಲ್ಲಿ ಹಾಕುತ್ತೇನೆ. ಹಾಕಿದ ನಂತರ ಸಾರಿಗೆ ಎಷ್ಟು ನೀರು ಬೇಕು ನೋಡಿ, ಆ ಪ್ರಕಾರ ನೀರು ಹಾಕಿಕೊಳ್ಳುತ್ತೇನೆ. ಈಗ ಸ್ವಲ್ಪ ಮಿಕ್ಸ್ ಮಾಡಿ ಫಾಸ್ಟ್ ಗ್ಯಾಸಲ್ಲಿ ಕುದಿಲಿಕ್ಕೆ ಬಿಡುತ್ತೇನೆ.
ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಕುದಿ ಬಂದ ನಂತರ ಈ ಸೈಡ್ ಗ್ಯಾಸ್ ಮೇಲೆ ಸ್ಲೋ ಗ್ಯಾಸಲ್ಲಿ ಒಂದೆರಡು ನಿಮಿಷ ಕುದಿಲಿಕ್ಕೆ ಬಿಡುತ್ತೇನೆ. ಅಲ್ಲಿ ಸಾರು ಕುದೀಲಿ, ಈ ಸೈಡ್ ಗ್ಯಾಸ್ ಮೇಲೆ ಆಲೂಗಡ್ಡೆ ಪಲ್ಯಗೆ ಒಗ್ಗರಣೆ ಕೊಡುತ್ತೇನೆ. ಸಾರು ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಶಾವಿಗೆ ಹುರ್ಕೊಂಡಿದ್ವಲ್ಲ, ಅದ ಕರೊಳಗೆ ಇಟ್ಟಿದ್ದೇನೆ. ಅದರಲ್ಲಿ ಒಂದೆರಡು ಚಮಚ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ. ಚಟಪಟ ಅಂದ ನಂತರ ಸ್ವಲ್ಪ ಕರಿಬೇವು, ಕುಟ್ಟಿಟ್ಟಿರುವ ಮಸಾಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೇನೆ. ಈ ಮಸಾಲದಲ್ಲಿ ಬಡಿ ಸೊಪ್ಪು ಬೇಡ ಅಂದರೆ ನೀವು ಸ್ಕಿಪ್ ಮಾಡಿಕೊಳ್ಳಿ. ಹಿಂಗೆ ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ ಹೆಚ್ಚಿಟ್ಟಿರುವ ಎರಡು ಟೊಮೆಟೊ ಹಾಕಿಕೊಳ್ಳುತ್ತೇನೆ. ಅದನ್ನು ಕೂಡ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರಿಶಿನ, ಒಂದು ಚಮಚ ಧನಿಯಾ ಪೌಡರ್ ಮತ್ತು ಒಂದು ಅರ್ಧ ಚಮಚ ರೆಡ್ ಚಿಲ್ಲಿ ಪೌಡರ್. ಇದು ಮನೆಯಲ್ಲಿ ಮಾಡಿರುವಂಥ ರೆಡ್ ಚಿಲ್ಲಿ ಪೌಡರ್, ಖಾರ ಇಲ್ಲ, ಕಲರ್ಗೋಸ್ಕರ ಹಾಕಿದ್ದೇನೆ. ಎಲ್ಲ ಮಸಾಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈಗ ನೋಡಿ, ಟೊಮೆಟೊ ಕೂಡ ಮೆತ್ತಗಾಯಿತು. ಗ್ಯಾಸು ಸ್ಲೋ ಮಾಡಿ ಕುದಿಸಿಟ್ಟಿರುವ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಹಾಕುತ್ತೇನೆ. ನಾನು ಇಲ್ಲಿ ಕೈಯಿಂದ ಮ್ಯಾಶ್ ಮಾಡಿ ಹಾಕಿದ್ದೇನೆ. ನೀವು ಬೇಕಂದರೆ ಚಾಕುವಿಂದ ಕೂಡ ಕಟ್ ಮಾಡಿ ಹಾಕಿಕೊಳ್ಳಿ. ಎಲ್ಲ ಆಲೂಗಡ್ಡೆ ಹಾಕಿದ ನಂತರ ಮಸಾಲದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಮಿಕ್ಸ್ ಮಾಡಿದ ನಂತರ ಒಂದು ವಾಟಿಯಷ್ಟು ನೀರು ಹಾಕಿದ್ದೇನೆ. ನಾನು ಹಾಗೆ ಹಾಕಿದ್ದೇನೆ, ನೀವು ಬೇಕಂದರೆ ನೀರು ಸ್ವಲ್ಪ ಬಿಸಿ ಮಾಡಿ ಕೂಡ ಹಾಕ್ಬೋದು. ನೀರು ಹಾಕಿದ ನಂತರ ಸ್ವಲ್ಪ ಕೈ ಆಡಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಎರಡು ನಿಮಿಷ ಕುದಿಲಿಕ್ಕೆ ಬಿಡುತ್ತೇನೆ. ನೀವು ಹುಳಿ ಕಮ್ಮಿ ತಿಂದರೆ ಟೊಮೆಟೊ ಸ್ವಲ್ಪ ಕಮ್ಮಿ ಹಾಕಿಕೊಳ್ಳಿ. ಈಗ ಮುಚ್ಚಳ ತೆಗೆದು ನೋಡ್ತಾ ಇದ್ದೇನೆ, ನೋಡಿ ಕುದ್ದಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಹಾಕಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ನೀವು ಕೂಡ ಈ ರೀತಿ ಆಲೂಗಡ್ಡೆ ಪಲ್ಯ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಈಗ ಮಾವಿನಕಾಯಿ ಹಾಕಿ ಕಡಲೆಬೇಳೆ ಪಚಡಿ ಮಾಡುತ್ತೇನೆ. ಕಡಲೆಬೇಳೆ ತೊಳೆದು ನಾಲ್ಕೈದು ತಾಸು ನೆನೆಸಿಟ್ಟಿದ್ದೆ. ಈಗ ಅದನ್ನು ನೀರು ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿಕೊಳ್ಳುತ್ತೇನೆ. ಸ್ವಲ್ಪ ಅಲ್ಲ, ಸ್ವಲ್ಪ ಕರಿಬೇವು, ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಅರ್ಧ ಮಾವಿನಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕುತ್ತಿದ್ದೇನೆ. ನೀವು ಹುಳಿ ಎಷ್ಟು ತಿಂತೀರಿ ನೋಡಿ, ಆ ಪ್ರಕಾರ ಮಾವಿನಕಾಯಿ ಹಾಕಿಕೊಳ್ಳಿ. ಇದು ಜಾಸ್ತಿ ಹುಳಿ ಇತ್ತು, ಅದಕ್ಕಾಗಿ ಅರ್ಧ ಹಾಕಿದ್ದೇನೆ. ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಈಗ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತಗೊಳ್ಳುತ್ತೇನೆ. ಪೂರ್ತಿ ಸಣ್ಣ ಮಾಡಬೇಡಿ, ಈ ಥರ ಅವಡ ಬವಡ ಇರಬೇಕು. ಪಚಡಿಗೆ ಒಗ್ಗರಣೆ ಕೊಡುತ್ತೇನೆ. ಒಂದು ಡಬರಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ. ಚಟಪಟ ಅಂದ ನಂತರ ಕರಿಬೇವು ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈಗ ಗ್ಯಾಸ್ ಬಂದ್ ಮಾಡಿ ಪಚಡಿಯಲ್ಲಿ ಹಾಕುತ್ತೇನೆ. ಒಂದೆರಡು ಚಮಚದಷ್ಟು ಹಸಿ ಕೊಬ್ಬರಿ ಮತ್ತು ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ.
ಈಗ ಪುರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೇನೆ. ಗ್ಯಾಸ್ ಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅಲ್ಲಿ ತನಕ ಹಿಟ್ಟು ಮಿದ್ದಿ ಉಳ್ಳಿ ಮಾಡಿಕೊಳ್ಳುತ್ತೇನೆ. ಹಿಟ್ಟು ಮಿದ್ದುವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಮಿದ್ದಿಕೊಂಡಿದ್ದೇನೆ. ಈ ರೀತಿ ಮೀಡಿಯಮ್ ಸೈಜು ಹುಳ್ಳಿ ಮಾಡಿಕೊಂಡಿದ್ದೇನೆ. ಈಗ ಎಲ್ಲ ಪುರಿ ಮಾಡಿಲ್ಲ, ಹತ್ತನ್ನೆರಡಷ್ಟ ಮಾಡಿದ್ದೇನೆ. ಮಿಕ್ಕಿದ್ದೆಲ್ಲ ಊಟ ಮಾಡುವಾಗ ಮಾಡುತ್ತೇನೆ. ಈಗ ಎಣ್ಣೆ ಕಾದಿದೆ, ಪುರಿ ಲಟ್ಟಿಸಿ ಹಾಕುತ್ತೇನೆ. ಪುರಿ ಲಟ್ಟಿಸುವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸಿಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತವೆ. ಪುರಿ ಬೇಗನೆ ಉಬ್ಬಿ ಬರಲಿಲ್ಲ, ಅದಕ್ಕಾಗಿ ಚಮಚೆಯಿಂದ ಈ ರೀತಿ ಎಣ್ಣೆ ಹಾಕ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ. ಇದೇ ರೀತಿ ಎಲ್ಲ ಪುರಿಯನ್ನು ಮಾಡಿಕೊಳ್ಳುತ್ತೇನೆ. ಪುರಿ ಮಾಡಿ ಆಯಿತು. ಊರಿಂದ ತಂದಿರುವಂಥ ಸೆಂಡ್ಗಿ ಮತ್ತು ಮೆಣಸಿನಕಾಯಿ ಫ್ರೈ ಮಾಡಿಕೊಳ್ಳುತ್ತೇನೆ. ನಿಮ್ಮ ಹತ್ರ ಹೋಳಿಗೆ ಮಾಡಲಿಕ್ಕೆ ಟೈಮ್ ಇಲ್ಲ ಅಂದರೆ ಒಂದು ಒಂದೂವರೆ ತಾಸಲ್ಲಿ ಈ ರೀತಿ ಎಲ್ಲ ಅಡುಗೆ ರೆಡಿ ಮಾಡಿಕೊಳ್ಳಿ. ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಅಡುಗೆ ಮಾಡಿದ್ದೇನೆ, ಅದಕ್ಕಾಗಿ ಎರಡು ತಾಸು ಆಯಿತು. ಹಾಗೆ ಪಟಪಟ ಅಂತ ಅಡುಗೆ ಮಾಡಿದರೆ ಒಂದು ಒಂದೂವರೆ ತಾಸಲ್ಲಿ ಎಲ್ಲ ಅಡುಗೆನೂ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲ ಅಡುಗೆನೂ ತುಂಬಾ ರುಚಿಯಾಗಿ ಬಂದಿತ್ತು. ಇಲ್ಲಿ ನೋಡಿ, ಒಂದು ತಾಟಲ್ಲಿ ದೇವರಿಗೆ ನೈವೇದ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಈ ರೀತಿ ಎಲ್ಲ ಅಡುಗೆ ಮಾಡಿದರೆ ಹಬ್ಬದ ಊಟ ಕೂಡ ಅನಿಸುತ್ತೆ, ಬೇಗ ಕೂಡ ಆಗುತ್ತೆ. ನೀವು ಕೂಡ ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬಂದಿತ್ತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.